तो स्वागत है आपका ATV NEWS में, मैं आपके साथ आसिफ शेख।
ಬಿಜಾಪುರ ನಗರದ ಗಚ್ಚಿನಕಟ್ಟಿ ಕಾಲೋನಿಯಿಂದ ನಿನ್ನೆ ನಾಪತ್ತೆಯಾಗಿದ್ದ ಮಕ್ಕಳನ್ನು ನಿನ್ನೆ ಕಾಲೋನಿಯ ಒಂಟಿ ಬಂದಾಗ ಅದರ ಹಿಂದೆ ಹೋಗಿದರು. ಇಂದು ಮೂರು ಮಕ್ಕಳು ಶವ ಇಂಡಿ ರಸ್ತೆಯ ಶಾಂತಿನಿಕೇತನ ನಗರದ ಚರಂಡಿಯಲ್ಲಿ ಪತ್ತೆಯಾಗಿವೆ. ಅನುಷ್ಕಾ, ವಿಜಯ್ ಹಾಗೂ ಮೀರ್ ಶವವಾಗಿ ಪತ್ತೆಯಾಗಿದ್ದರು. ಇನ್ನು ಘಟನಾ ಸ್ಥಳಕ್ಕೆ ಪೋಷಕರು ಆಕ್ರಂದನ ಸ್ಥಳದಲ್ಲಿ ಮುಗಿಲು ಮುಟ್ಟಿದೆ. ಸ್ಥಳಕ್ಕೆ ಎಪಿಎಂಸಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಪೋಷಕರು ಹಾಗೂ ಕಾಲೋನಿ ನಿವಾಸಿಗಳು ನಿನ್ನೆಯಿಂದ ಹುಡುಕಾಡಿದರು. ಸಿಸಿಟಿವಿಯಲ್ಲಿ ಮಕ್ಕಳು ಹೋಗುವುದು ಸೆರೆಯಾಗಿತ್ತು. ಸಾಮಾಜಿಕ ಜಾಲತಾಣಗಳಲ್ಲಿ ಮಕ್ಕಳ ಕಾಣೆ ಕುರಿತು ಹಲವರು ಪೋಸ್ಟ್ ಮಾಡಿದರು. ಎಪಿಎಂಸಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಊರಿಗೆ ಹೋಗ್ಯಾರ ಸರ್.
ಹಾಂ.
ಮನೆ ಹೊರಗೆ ಹೋಗ್ಯಾರ ಸರ್. ಇಲ್ಲೇ ಹೋಗಿ ಬರ್ತೇನೆ ಅಂತ ಕುಂಟೆಯಿಂದ ಆಟ ಆಡ್ಕೋತ ಹೋಗ್ಬಿಟ್ಟಾರ ಸರ್.
ಹಾಂ.
ಮುಂಜಾನೆ ಸಿ ಸಿ ಕ್ಯಾಮ್ರಾನಾಗ ಚೆಕ್ ಮಾಡಿವಿ ಸರ್, ಅಲ್ಲಿಂದ ಗಪ್ಪೆ ಆಗ್ಬಿಟ್ಟಾರ ಸರ್.
ಹಾಂ.
ರಾತ್ರಿ ಇಲ್ಲಿ ನೋಡಕ್ ಬಂದ್ವಿ ಸರ್. ಇಲ್ಲಿ ಏನು ಅನುಕೂಲ ಇಲ್ಲ, ಇದು ಗೇಟ್ ಇಲ್ಲ, ಏನಿಲ್ಲ.
ಹ್ಞೂ.
ಸಣ್ಣ ಹುಡುಗರು ಹ್ಯಾಂಗ್ ಬರ್ತಾರೆ ಏನು, ಇದಕ್ಕೆ ಏನ್ರ ಬೇಕಲ್ರಿ?
ಹ್ಞೂ.
ಒಂದು ವಾಚ್ಮ್ಯಾನ್ ಒಂದು ವಾಚ್ಮ್ಯಾನ್ ಸಿ ಸಿ ಕ್ಯಾಮ್ರಾ ಇಲ್ಲ, ಎದಕ್ಕೆ ಬರಾಕತ್ತೀರಿ ಏನಿಲ್ಲ ಅನ್ನೋದು ಒಂದು ಒಂದು ಆನ್ಸರ್ ಇರ್ತದಲ್ರಿ ಸರ್ ಅದಕ್ಕೆ.
ಹ್ಞೂ. ಹ್ಞೂ.
ಹಾಂ, ಸಣ್ಣ ಹುಡುಗರು ಹಿಂಗೆ ಬೀಳಾಕತ್ತಾವ, ನಾಳೆ ಅವ್ರ ಹುಡುಗರು ಬಿದ್ದು ಅಂದ್ರೆ ಏನು ಮಾಡತ್ತಾರ ಸರ್?
ಹ್ಞೂ.
ಹಾಂ, ಹೌದಲ್ರಿ ಸರ್.
ಹ್ಞೂ. ಹ್ಞೂ. ಹ್ಞೂ.
ಇದಕ್ಕೆ ಏನ್ರ ಅದಕ್ಕೆ ಕಂಪೌಂಡರ್ ಕಟ್ಟಾರ ನೋಡ್ರಿ ಸರ್. ಅದು ಕಂಪೌಂಡ್ರ್ ಐತೇನ್ರಿ ಸರ್?
ಹ್ಞೂ.
ಅದೊಂದು ಕಂಪೌಂಡ್ ಇಲ್ಲ, ಏನಿಲ್ಲ.
ಹ್ಞೂ. ಹ್ಞೂ.
ಹಿಂಗಾದ್ರೆ ಹೆಂಗ್ರಿ?
ಎಲ್ಲಿಂದ ಹೋಗಿದ್ರಿ ಅವರು?
ಹಾಂ, ಇಲ್ಲೇ ಕಳ್ಳ ಕಳ್ಳ ಚಾಬುಕ್ ಸಾವಿರ ದರ್ಗಾ ಐತ್ರಿ ಸರ್ ಅಲ್ಲಿ.
ಎಲ್ಲಿಂದ ಹೋಗಿದ್ರಿ? ಹಾಂ, ಅಲ್ಲಿ ಮನೆ ಅದಲ್ರಿ.
ಹಾಂ,
ಅಲ್ಲಿಂದ ಯಾವಾಗ ಹೋಗಿದ್ರಿ ಅವರು?
ನಿಮ್ಮ ಮುಂಜಾನೆ ಹತ್ತು ನಲ್ವತ್ನಾಲ್ಕಕ್ಕೆ ಇಲ್ಲಿ ಕ್ಯಾಮ್ರಾನಾಗ ಕಾಣಿಸ್ಯಾರ ಸರ್, ಇಲ್ಲಿ ಕಿರಾಣ ಅಂಗಡಿಯಾಗ.
ಹಾಂ, ಅಲ್ಲಿಂದ ಏನು ಹತ್ತುವರೆಗೆ ಬಿಟ್ಟಿದ್ದೇನ್ರಿ ನಿಮ್ಮ ಮನೆದ?
ಹಾಂ, ಹತ್ತು ಹನ್ನೊಂದರ ಹಿಡ್ಕೊಂಡು ಹುಡುಕಾಡಕತ್ತೀರಿ ಸರ್ ಎಲ್ಲಿ.
ಎಷ್ಟು ಜನ ಐತ್ರಿ ಅವರು?
ಹಾಂ ರೀ, ಅವ್ರು ಮೂರು ಜನ ಇದ್ದಿರಿ, ಮೀರರೇ ಮತ್ತು ಅನಿಕಾಯ್
ಎಷ್ಟು ಜನ ಐತ್ರಿ? ಏನು ರೀ ಹೆಸರು ಅವ್ರದ್ದು? ಹಾಂ.
ವಿಜಯ್ ವಿಜಯ್ ಅನುಷ್ಕಾ.
ವಿಜಯ್ ಅಮ್ರೇಶ್.
ಅನುಷ್ಕಾ.
ಹಾಂ, ಏಳದಿಂದ.
ಏಟ್ ಏನು ವಯಸ್ಸು ಏನಿದ್ರಿ ಅವ್ರದ್ದು?
ಹುಡುಗಿ ಹೆಸರ್ ಹುಡುಗಿ ವಯಸ್ಸ ಹನ್ನೊಂದ್ರಿ.
ಹಾಂ ರೀ.
ಇನ್ನೊಂದ್ ಹುಡುಗನ ವಯಸ್ಸ ಒಂಬತ್ತ, ಇನ್ನೊಬ್ಬ ಏಳು ವರ್ಷನವ ಅದಾನ.
ಹಾಂ. ಹಾಂ ರೀ. ಅವ್ರು ಇಲ್ಲಿಂದ ಅವ್ರು ಪ್ರಾಪರ ನಾನು ಬೇರೆ ಊರವ್ರು?
ಪ್ರಾಪರ ಒಬ್ಬವ ಬಿಜಾಪುರದವ ರೀ, ಮಿಹಿರ್ ಅಂತ.
ಹಾಂ, ಯಾರು ಮೀರ್ ಅಂತೀರಿ?
ಹಾಂ,
ಹಾ, ಮತ್ತ ಅನುಷ್ಕಾ ಮತ್ ವಿಜಯ್ ಗದಗ್ದವ್ರು.
ಹಾಂ. ಗದಗ ಅವ್ರಿ. ಇಲ್ಲಿ ಸುಟಿಗೆ ಬಂದಿದ್ದೇನ್ರಿ?
ಸೂಟಿಗೆ ಬಂದಾರ.
ಸೂಟಿಗ್ ಬಂದಾರ ಅವ್ರ ಗದಗ್ಲಿಂತ್ರ, ಆಯಿ ಮನಿಗ್ ಬಂದಾರ.
ಹಾಂ, ನಿಮ್ಮ ಆಯಿ ಮನೆಗೆ ಬಂದಿದ್ದೇನ್ರಿ? ಮತ್ತು ನಿಮ್ಗೆ ಹೆಂಗೆ ಗೊತ್ತಾತ್ರಿ ಇಲ್ಲಿ ಅದ ಅಂತೇಳಿ?
ಹಾ, ನಿನ್ನಿಂದ ಆತ್ರ ಹುಡ್ಕ್ಯಾಡಕತ್ತೀವ್ರಿ ನಾವ್.
ನಾವು ಪೊಲೀಸ್ ಕಂಪ್ಲೇಂಟ್ ಕೊಡೋಕೆ ಹೋಗಿದ್ರು ಮುಂಜಾನೆ.
ಹಾಂ,
ಸುಮ್ ಎಲ್ಲಿ ಯಾರು ಇನ್ಫಾರ್ಮೇಶನ್ ಕೊಟ್ಟಿಲ್ಲ ಅಂತ ಸುಮ್ ನೀರಾಗ ನೋಡ್ಬೇಕು ಬಂದ್ವಿ.
ಇಲ್ಲಿ ಬಂದಿದ್ದೇನೆ.
ಹಾ ರೀ,
ಹಾಂ ರೀ,
ಇಲ್ಲಿ ಬರೋಣ, ಇಲ್ಲಿ ನಿಮ್ಗೆ ಸಿಕ್ಕ ಇದನ್ನು ಸಿಕ್ತೀರಿ?
ಹಾ ರೀ.
ಹಾಂ,
ನಿನ್ನೆನು ನೋಡ್ ಬಂದಾರ, ಇಲ್ಲಿ ಬಂದಿದೀವ್ರಿ ನಿನ್ನೆ.
ಇಲ್ಲಿ ಏನು ಸಿಕ್ಕಿಲ್ಲೇನ್ರಿ?
ಏನು ಇಲ್ರಿ, ಮುಂಜಾನೆ ಆರ್ ಗಂಟೆಗ್ನು ಇಲ್ಲೇ ನೋಡ್ ಹೋಗಿವ್ರಿ, ಅವಾಗ್ನು ಏನು ಕಾಣ್ಸ್ ಕಾಣಿಸಿಲ್ರಿ.
ಹಾಂ. ಹಾಂ. ಹಾಂ, ಏನಾಗ್ಬೇಕ್ರಿ ನಿಮ್ಗೆ ಅವ್ರು?
ನಮ್ ಮಾಮನ್ ಮಗ ರೀ.
ನಿಮ್ಮ ಅಮ್ಮನ ಮಗ ಆಗ್ಬೇಕೇನ್ರಿ?
ನಮ್ಮ ಕಾಕನ ಮಗ, ನಮ್ಮ ಅಣ್ಣರು.
ನಿಮ್ಮ ಕಾಕನ ಮಗ?
ನೀವು ಮೀಡಿಯಾನಾಗ ಮಾತಾಡ
आणि सगळे डिपार्टमेंट वाले आपल्याला सहकार करतो म्हणतात.
ಅಣ್ಣ, ಮೊಬೈಲ್ ತಗೊಂಡ್ ಬಿಡ್ಬೇಡ್ರಿ ಅಡ್ಡ.
डी सी साहेब त्यांची आलते, त्यांनी त्यांनी सांगितलं, हा त्यांनी सांगितलं किती हेल्प होते आम्हाला गव्हर्नमेंट कडे आम्ही करू देतो म्हणल्यात आणि एफ आय आर बी करतो म्हणल्यात. कुठं गव्हर्नमेंट काय परिहार त्यांच्याकडनं देतात, देतो म्हणल्यात. डिपार्टमेंटचे बी जमर ಅವರು ಜವಾಬ್ದಾರಿ ತಗೊಂಡಾರ.
ಜವಾಬ್ದಾರಿ ತಗೊಂಡು ಅದ್ರ ನ್ಯಾಯವಾಗಿ
ಅವರು ನಮ್ ಕೂಡ ಇರ್ತೀನಿ ಅಂದಾರ. ಏನ ಬಾಡಿ ಬಿಸಿಲಾಗಿ ಹಿಡಿಬಾರದು ಅವ್ರು ಅಂತಾರ. ಅವರು ನಮ್ ಸಲಕ ಚಲೋನೆ ಹೇಳ್ತಾರ. ಹಾ, ಅದಕ್ಕೆ ಒಂದ್ ಸ್ವಲ್ಪ ನೀವು ಅವ್ರಿಗೆ ಹೇಳ್ಕೊರಿ. ಹಾ ಹಾ ನೀವು ಸ್ವಲ್ಪ ಹೇಳ್ಕೊರಿ ಅವ್ರಿಗೆ. ಹಾ, ಸ್ವಲ್ಪ ಸರಿ ಸರಿ ಸರಿ. ಆಯ್ತು, ಅದು ಮಾಡು ಮತ್ತೆ.
ಸರಿ ಸರಿ ಸರಿ, ಅವ್ರ ಮೀಡಿಯಾದವ್ರಿಗೆ ಹೋಗಕ್ ಕೊಡ್ರಿ ಅಲ್ಲಿ.
ಒಂದ್ ಮಿನಿಟ್, ಒಂದ್ ಮಿನಿಟ್, ಒಂದ್ ಮಿನಿಟ್, ಓ ಒಂದ್ ಮಿನಿಟ್.
ನೀವು ಸರಸ್
ए ए ओ काका, यांचे कोणचे भाऊ यायलात म्हणे की नाही नाही, यांचे भाऊ यायलात म्हणा. एक मिनिट, एक मिनिट, एक मिनिट, वन मिनिट. ಅವ್ರು ಇವ್ರ ಅಣ್ಣಾರ್ ಬರ ಅಂದ್ರೆ ಇವ್ರಿಗೆ ಸ್ವಲ್ಪ ತಿಳಿಯಲ್ಲ. ಅವ್ರ ಅವ್ರು ಗದಗದವ್ರಿ.
ಇಲ್ಲ, ಇವ್ರು ಅದಾರಲ್ಲ ಮಾತಾಡಿ.
ಬರಲ್ಲ. कुठं आहे काका? काका कुठं आहे त्याने? अजून कुठं आहे दादा?
ತೊಂದ್ರೆ ಅಲ್ಲತೈತಿ ನೋಡ್ರಿ.
ते बघा कसं वालाय आपण कॉल स्ट्रेच मध्ये नेवा.
ಮುಂದಿನ ಅವ್ರಿಗೆ ಕಾರ್ಯಕ್ಕೆ ಕೆಲಸ ಮಾಡ್ರಿ.
त्यांच्या घरातल्याला सांग काका, बॉडी बघा, आपल्याला बॉडी बघायला देतात तिथं, तिथं बॉडी बघायला देतात. हे बघा, हे सर, हे बघा सर, आपल्या इथं तगोरी.
ಹೇಳುದಲ್ಲ.
ए घ्या रे अप्पा, ए ए सब सर सर, ए राजू तगोरी.